ಲಾಸ್ಟ್ ಟೈಮ್ ಲಾಸ್ಟ್ ಟೈಮು ಇಂಡಿಯಾ ಪಾಕಿಸ್ತಾನದ್ದು ಏನು ಮಾಡಲಿಲ್ಲ, ಜಾಸ್ತಿ ಜನ ಆಗೋಯ್ತು ಅಂತ.
ಏನು ಯುದ್ಧ ಮಾಡಿದ್ರು? ಏನು ಯುದ್ಧ ಮಾಡಿದ್ರು? ಏನೂ ಮಾಡಿಲ್ಲ. ಏನು ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇವರೆಲ್ಲ ಏನು ಮಾಡ್ತಾ ಇದ್ರು ಅಷ್ಟೊತ್ತಿಗೂ? ಬಾರ್ಡ್ರ್ ಬೇರೆ ಅದು, ಬಾರ್ಡರ್ ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟ್ರಿ ಅವ್ರು ಏನು ಮಾಡ್ತಾ ಇದ್ರು? ಇವರೇ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರಾ? ಏನಕ್ಕೆ ಹಿಂಗೆ ಆಯ್ತಿದು ಅನ್ನೋ ಚರ್ಚೆ ಆಗಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗೆ ಗೊತ್ತಿಲ್ಲ. ಸತ್ಯದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ. ಇವರೆಲ್ಲ ಏನು ಮಾಡ್ತಾ ಇದ್ರು ಅಷ್ಟೊತ್ತಿಗೂ? ಬಾರ್ಡ್ರ್ ಬೇರೆ ಅದು, ಬಾರ್ಡರ್ ಎಲ್ಲಿ ಹೋಗ್ತಾ ಇದ್ರು? ನಮ್ಮ ಮಿಲಿಟ್ರಿ ಅವ್ರು ಏನು ಮಾಡ್ತಾ ಇದ್ರು? ಇವರೇ ಏನಾದರೂ ಪ್ಲ್ಯಾನ್ ಮಾಡಿ ಅವ್ರನ್ನ ಒಳಗಡೆ ಕರೆಸಿದ್ರಾ? ಏನಕ್ಕೆ ಹಿಂಗೆ ಆಯ್ತಿದು ಅನ್ನೋ ಚರ್ಚೆ ಆಗಬೇಕಲ್ಲ. ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಾಗ್ಬೇಕು. ಇವಾಗ ನಮ್ಗೆ ಯಾವುದೂ ಗೊತ್ತಿಲ್ಲ. ಅವರೇ ಬಂದ್ರ, ಇವರೇ ಕರೆಸಿದ್ರ, ಯಾರು ಬಂದ್ರು ನಮಗೆ ಗೊತ್ತಿಲ್ಲ. ಸತ್ಯದ ಸತ್ಯವಾದಂಥ ಅಂಶಗಳು ಯಾವುದೂ ಗೊತ್ತಿಲ್ಲ ನಮಗೆ.
ನಮಸ್ಕಾರ ಸ್ನೇಹಿತರೆ, ನಾನು ಮಂಜುನಾಥ್. ಆ, ಸ್ನೇಹಿತರೆ, ಇವತ್ತು ಆ, ನಮ್ಮ ದೇಶದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋರ ಬಗ್ಗೆ ನಾನು ಸ್ವಲ್ಪ ಒಂದೆರಡು ನನ್ನ ಭಾಷೆಯಲ್ಲಿ ಮಾತಾಡೋಣ ಅಂತ ಬಂದಿದ್ದೀನಿ. ಮಾಡಬಾರ್ದು ಅಂತಿದ್ದೆ, ಯಾಕೋ ಮನಸ್ಸು ತಡೀತಾ ಇಲ್ಲ. ದೇಶದ ಬಗ್ಗೆ ಅಂತ ಬಂದಾಗ ನಮ್ಗೆ ರಕ್ತ ಕುದಿಯುತ್ತೆ. ದೇಶದ ಬಗ್ಗೆ ಯಾರನ್ನ ಕೆಟ್ಟದಾಗಿ ಮಾತಾಡಿದ್ರೆ, ಹೊರದೇಶವರೇ ಮಾತಾಡಿದ್ರೆ ಸುಮ್ಮನೆ ಇರಲ್ಲ ನಾವು, ನಮ್ಮ ದೇಶದವ್ರು ಮಾತಾಡಿದ್ರೆ ಸುಮ್ಮನೆ ಇದ್ಬಿಡ್ತೀವ. ಆ, ಸ್ನೇಹಿತರೆ, ಈಗ ಯಾಕೋ ಪ್ರಚಾರಕ್ಕೋಸ್ಕರ, ಅಂದ್ರೆ ನಾವು ನಾವು ಎಮ್ ಎಲ್ ಎ, ನಾನೊಬ್ಬ ಮಿನಿಸ್ಟ್ರು, ನಾನೊಬ್ಬ ಜನಪ್ರತಿನಿಧಿ ಅನ್ನೋದಕ್ಕೋಸ್ಕರ ಅವ್ರಿಗೆ ಜನಕ್ಕೆ ಗೊತ್ತಿರಲ್ವೇನೋ ಗೊತ್ತಿಲ್ಲ. ಸರಿ, ನಮ್ಮ ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಹೆಸರು ಮಾಡೋಣ, ದೇಶಕ್ಕೆ ಒಂದು ಒಳ್ಳೆ ಹೆಸರು ಬರಂಗೆ ಮಾಡೋಕೆ ಮಾಡೋದಕ್ಕೆ ಅನ್ಸೋ ಒಂದು ಒಳ್ಳೆ ಪ್ರಚಾರಕ್ಕೆ ಬರೋಣ. ಪ್ರಚಾರಕ್ಕೆ ಬಂದು ಏನೇನು ಮಾಡ್ಬೋದು ಅಂತ ನೋಡ್ಕೊಂಡು ಈ ಈ ದೇಶದ ನಮ್ಮ ದೇಶದ ಆರ್ಮಿ ಬಗ್ಗೆ ಮಾತಾಡಿ ಪ್ರಚಾರ ಮಾಡ್ಕೊಳೋಂಥವ್ರು ಆ ಅವ್ರು ಮನುಷ್ಯರ ಇಲ್ಲ ಯಾವ ಜಾತಿಗೆ ಸೇರಿಸ್ಬೇಕು ಅನ್ನೋದು ನೀವೇ ಹೇಳಿ, ನಾನು ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನನ್ನ ನನ್ನ ಬಾಯಿಲ್ಲ ಅಂತ ಬರೋಂಥ ಮಾತು ಬೇಡ. ಇವತ್ತು ನೋಡಿ, ನಮ್ಮ ದೇಶದ ಆರ್ಮಿಯ ಬಗ್ಗೆ ಇವತ್ತು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಯಾವ ರೀತಿ ಅದು ಯಾರು ಮಾತಾಡೋದು ನಿಮಗೆ ಗೊತ್ತಿರೋದು. ಕೊತ್ತನೂರು ಮಂಜುನಾಥ್ ಅಂತ ಕೋಲಾರ ಶಾಸಕರಾದ ಮಂಜುನಾಥ್ ಅವರು. ಆ ಇವತ್ತು ನೋಡಿ, ನಾಲ್ಕು ಎರಡು ಮೂರು ಫ್ಲೈಟ್ನ ಕಳಿಸ್ಬಿಟ್ಟು ಅದು ಬೂಟಾಟ ಮಾಡ್ಬಿಟ್ರೆ ಆಗ್ಬಿಡುತ್ತಾ? ಈ ಬಾರ್ಡರ್ನಲ್ಲಿ ಅವರು ಬರೋದ ಕಾರಣ ಇವರೇ ಬಿಟ್ಟಿದಾರಾ ಇಲ್ಲ ಅವರೇ ಬಂದಿದಾರಾ, ಯಾವ ರೀತಿ ಹೆಂಗ್ ಬಂತು ಅದು ಯಾರು ಗೊತ್ತು ಅಂದ್ರೆ, ನೀವು ಹೋಗಿ ನೋಡಿದಿರಾ ಬಾರ್ಡರ್ನಲ್ಲಿ ಏನ್ ನಡೀತಾ ಇದೆ ಅಂತ? ಎಲ್ಲಿ ನಮ್ಮ ಆರ್ಮಿಯವರು ಎಲ್ಲೆಲ್ಲಿ ಎಲ್ಲೆಲ್ಲಿ ದಾಳಿ ಮಾಡಿದ್ದಾರೆ, ಎಲ್ಲೆಲ್ಲ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಎಲ್ಲೆಲ್ಲ ಹೋಗಿ ನೀವು ನೋಡಿದಿರಾ? ಇಲ್ಲ ನೀವು ಹೋಗಿ, ಇಲ್ಲ ನೀವು ಯಾರ ನಿಮ್ಮ ಫ್ಯಾಮಿಲಿ ಯಾರನ್ನ ಕಳ್ಸ್ಕೊಡಿ, ಇಲ್ಲ ಮಕ್ಕಳು ಕಳಿಸಿ, ಬಾರ್ಡರ್ ಕಳಿಸಿ ನೋಡೋಣ, ಗನ್ ಎತ್ಕೊಂಡು ನಿಂತ್ಕೊಳ್ಳಿ ನೋಡ್ಕೊಂಡು ಫೈಟ್ ಮಾಡಿ ಬರ್ಲಿ ನೋಡೋಣ. ಏನ್ ಮಂಜುನಾಥ್ ಅವರ ಎಮ್ ಎಲ್ ಎ ಶಾಸಕರು, ಜನಪ್ರತಿನಿಧಿಗಳು, ಜನಗಳಿಗೆ ಒಳ್ಳೆ ಒಂದು ಮಾದರಿ ಆಗ್ಬೇಕು, ಜನಗಳಿಗೆ ಒಂದು ಒಳ್ಳೆ ರೀತಿ ಆಗೋಂಥ ನೀವೇ ಈ ಬಾಯಿನ ಈ ತರ ಕೆಟ್ಟ ಕೆಟ್ಟದಾಗಿ ಬಂದ್ರೆ ಎಷ್ಟು ಮಟ್ಟಕ್ಕೆ ಸರಿ ಇದೆ? ನಮ್ಮ ದೇಶದ ಬಗ್ಗೆ ನಾವೇ ಮಾತಾಡೋದೆ, ನಾವು ನಾವು ಈ ದೇಶದ ಪ್ರಜೆ ಆಗಿ ನಾವು ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ ಇದೆ? ಈ ರೀತಿ ನೀನು ಮಾತಾಡೋರಿಗೆ ಖಂಡಿತವಾಗಿ ಹೇಳ್ತೀನಿ, ದೇವ್ರು ಕ್ಷಮಿಸಲ್ಲ, ನಮ್ಮ ದೇಶದ ಕಾನೂನು ಕ್ಷಮಿಸಲ್ಲ. ಅದಕ್ಕೆ ಕಾನೂನಿದೆ, ಪೊಲೀಸರು ಇದ್ದಾರೆ, ನ್ಯಾಯಾಲಯ ಇದೆ, ಅದು ನೋಡ್ಕೊಂತಾರೆ. ನಾನು ನಾನು ಒಂದೆರಡು ಮಾತಾಡ್ಬೇಕನ್ನೋ ವಿಚಾರದಲ್ಲಿ ನಾನು ಮಾತಾಡಿದ್ದೀನಿ. ಏನ್ ಮಾತಾಡಿದ್ದೀನಪ್ಪ ಅಂದ್ರೆ, ಇವತ್ತು ಏನ್ ದೇಶದ ಬಗ್ಗೆ ಈ ರೀತಿ ಕೆಟ್ಟ ಕೆಟ್ಟ ಮಾತಾಡೋ ರಾಜಕಾರಣಿಗಳಿಗೆ ದಯವಿಟ್ಟು ಹೇಳ್ತೀನಿ, ಒಂದು ನಮಸ್ಕಾರ ಆಗ್ತೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಚಾರಕ್ಕೋಸ್ಕರ ನಮ್ಮ ಆರ್ಮಿಯ ಬಗ್ಗೆ ಯಾವುದೇ ಕಾರಣಕ್ಕೂ ನೀವು ನೀವು ಈ ರೀತಿ ಕೆಟ್ಟ ಕೆಟ್ಟದಂಗೆ ಮಾತಾಡಕ್ ಹೋಗ್ರಿ. ನೀವು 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 ಅವ್ರ ಮೇಲೆ ಕಲ್ಲು ಹಾಕೊಳ್ಳಿ, ಅವ್ರ ನಿಮ್ಮ ಮೇಲೆ ಕಲ್ಲು ಹಾಕೊಳ್ಳಿ, ತೊಂದರೆ ಇಲ್ಲ. ಬಟ್ ಆದ್ರೆ ರಾಜಕೀಯದಲ್ಲಿ ರಾಜಕಾರಣಿಯಲ್ಲಿ ಯಾವುದೇ ಕಾರಣ ಆರ್ಮಿನ ಮಧ್ಯದಲ್ಲಿ ತರಕ್ ಹೋಗ್ಬೇಡಿ.
ದೇಶದ ಬಗ್ಗೆ ನೀವು ಪ್ರಧಾನಮಂತ್ರಿ ಮೇಲೆ ಕೋಪ ಇದ್ದಾರೆ, ಯಾರ ಮೇಲೆ ಕೋಪ ಇದೆ, ನಿಮ್ಮ ಕೋಪದಲ್ಲ ರಾಜಕೀಯ ರಾಜಕೀಯ ರೀತಿಯಲ್ಲಿ ಮಾತಾಡಿ. ಅದನ್ನ ಬಿಟ್ಬಿಟ್ಟು ನಮ್ಮ ಆರ್ಮಿಯ ಬಗ್ಗೆ ನೀವು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ ಅವ್ರ ಮೇಲೆ ಅನುಮಾನ ಪಟ್ಟರೆ ಹೆಂಗಿರುತ್ತೆ? ಹಾಗಾದ್ರೆ ನೀವು ನಿಮ್ಮ ತಾಯಿ ಹತ್ರ ಹೋಗಿ, ಅಮ್ಮ ನೀನೇ ನಾನು ಹೊಟ್ಟೆಲಿ ಹುಟ್ಟಿಸ್ತೇನೆ, ನಂಗೆ ಒಂದು ಸಾಕ್ಷಿ ಕೇಳ್ತಾ ಇದ್ದಾರೆ ನಮ್ಮ ಜನ, ಕೊಡ್ತೀನಿ ಕೊಡ್ತೀಯ ಅಂತ ಕೇಳಿದ್ರೆ ಕೊಡ್ತಾರಾ? ಇಲ್ಲ. ತಾಯಿ ತಾಯಿ ಆಗಿರ್ತಾಳೆ. ತನ್ನ ತಂದೆ ತಂದೆ ಹೋಗ್ಬಿಟ್ಟು ಅಪ್ಪ ನೀನೇ ನಮ್ಮ ಅಪ್ಪ ಅಂತ ಹೇಳಿದ್ರೆ ಅಪ್ಪನಿಗೆ ಎಷ್ಟು ತೊಂದರೆ ಆಗುತ್ತೆ, ಮಗನಿಗೆ ಎಷ್ಟು ತೊಂದರೆ ಆಗುತ್ತೆ. ಆ ರೀತಿಯಲ್ಲಿ ನಮ್ಮ ದೇಶದ ನಮ್ಮ ಕಾನೂನಲ್ಲಿ ಇರೋವಂಥದ್ದು ರೀತಿಯಲ್ಲಿ ಈ ರೀತಿ ಮಾತಾಡೋದು ತಪ್ಪಾಗುತ್ತೆ, ಅಪರಾಧ ಆಗುತ್ತೆ, ಇದು ಅಫೆನ್ಸ್ ಅಂತ ಹೇಳ್ತಾರೆ. ಇವತ್ತು ಆರ್ಮಿ ಆರ್ಮಿಯಿಂದ ನಾವು, ನಮ್ಮಿಂದ ಆರ್ಮಿ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ. ಎಮ್ ಎಲ್ ಎ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿಗೆ ಅರ್ಥ ಗೊತ್ತಿರಬೇಕು. ಆರ್ಮಿಯಿಂದ ನಾವು, ನಮ್ಮಿಂದ ಆರ್ಮಿ ಅಲ್ಲ. ಆರ್ಮಿ ಇದ್ರೆ ನಾವಿಲ್ಲಿ ಇರೋದಕ್ಕಾಗೋದು. ಆರ್ಮಿ ಇಲ್ಲ ಅಂದ್ರೆ ಇವತ್ತು ನಮ್ ಗಲ್ಲಿ ಗಲ್ಲಿಲೂ ಒಂದು ಹೆಣ ಬೀಳ್ತಿತ್ತು. ಆ ಅರ್ಥ ಮಾಡ್ಕೋಬೇಕು. ಇವತ್ತು ಆರ್ಮಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಗುಡುಗು ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಆ ಬಾರ್ಡರ್ ನಿಂತ್ಕೊಂಡು ಬೆಳಗ್ಗೆ ಸಾಯಂಕಾಲ ಊಟ ತಿಂಡಿ ಇಲ್ದ್ರ ಕಣ್ಣಿಟ್ಕೊಂಡು ಜ್ವರ, ತಲೆನೋವು, ಹೊಟ್ಟೆ ನೋವು, ಮೈಕೈ ಅನ್ನಂಗೆ ರೀತಿಯಲ್ಲಿ ಪ್ರಾಣನ ಕೈಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ದೇಶಕ್ಕೆ ಕಾಯ್ಕೊಂಡು ನಮಗೆಲ್ಲ ಸೂರ್ ಸುರಕ್ಷವಾಗಿ ಇಟ್ಕೊಂಡು ನಮ್ಮನ್ನ ಕಾಯ್ತಾ ಅಂತವ್ರ ಮೇಲೆ ಈ ರೀತಿ ಮಾತಾಡೋದ್ರಲ್ಲಿ ಭಗವಂತ ಯಾವತ್ತೂ ನಿಮ್ಗೆ ಒಳ್ಳೇದು ಮಾಡೋದಿಲ್ಲ. ಯಾಕೋಸ್ಕರ ಅಂದ್ರೆ ಇವತ್ತು ನಾನು ಮಾಡಬಾರ್ದು ಅಂತ ವಿಡಿಯೋ ಅಂತಿದ್ದೆ, ಆದ್ರೂ ಮನ್ಸು ನನ್ಗೆ ಕೇಳ್ತಾ ಇಲ್ಲ, ಹೊಟ್ಟೆ ಉರಿತಾ ಇದೆ, ನನ್ನ ರಕ್ತ ಕುದೀತಾ ಇದೆ. ದೇಶದ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಮಾತಾಡಿ, ನಾಲ್ಗೆ ಮೂಳೆ ಇಲ್ಲ ಅಂದ್ರೆ ಹೆಂಗಂಗೆ ತಿರ್ಗಿಸಕ್ ಹೋಗ್ಬಿಡಿ. ರಾಜಕಾರಣ ವ್ಯಕ್ತಿಗಳು ಯಾವುದೇ ಪಾರ್ಟಿಯನ್ನಾಗಲಿ, ಯಾವುದೇ ಪಕ್ಷನಾಗಲಿ, ಯಾವುದೇ ಜಾತಿನಾಗಿರ್ಲಿ, ದೇಶದ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆನ ಮಿಡತಲ್ಲಿ ಇಟ್ಕೊಳ್ಳಿ, ನಾಲ್ಗೆನ ಜಿಪ್ಕಾಕೊಳ್ಳಿ, ನಿಮ್ಮ ಬಾಯಿಗೆ ಬೀಗ ಹಾಕೊಳ್ಳಿ. ದೇಶದ ಆರ್ಮಿ ಮೇಲೆ ನೀವು ಸಂಶಯ ಪಡ್ತೀರಾ ಅಂದ್ರೆ, ಏಯ್ ನೀವು ರಾಜಕಾರಣ ಸಾವಿರ ಮಾಡ್ಕೊಳ್ಳಿ, ನಿಮ್ಮ ರಾಜಕಾರಣ ರಕ್ತಗಳು ಬೇಡ ಅಂತ ಯಾರು ಹೇಳಿದ್ದು? ಆರ್ಮಿ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ನಾಲ್ಗೆ ಸ್ವಲ್ಪ ನೋಡ್ ಹಿಡಿತದಿಂದ ಮಾತಾಡಿ. ದೇಶದ ಬಗ್ಗೆ ಮಾಡ್ದಂತ ಹೋಗಿ ನೀವು ಹೋಗಿ ನೋಡ್ಕೊಂಬನ್ನಿ, ಬಾರ್ಡರ್ನಲ್ಲಿ ಒಳಗಡೆ ಹೋಗಿ, ಪಾಕಿಸ್ತಾನ ಒಳಗಡೆ ಹೋಗಿ ಹೋಗಿ ನಿಮ್ದು ಯಾವ್ದೋ ನಮ್ಮ ಫ್ಲೈಟ್ ತಗೊಂಡು ಪಾಕಿಸ್ತಾನ ಬಾರ್ಡರ್ ಹೋಗಿ ಎಲ್ಲೆಲ್ಲಿ ದಾಳಿ ಮಾಡೋದನ್ನ ಫೋಟೋ ಹೊಡ್ಕೊಂಡು ವಿಡಿಯೋ ಹೊಡ್ಕೊಂಡ್ ಬನ್ನಿ. ಎಲ್ಲ ಸಾಕ್ಷಿ ಕೊಟ್ಟು ಈಗ ಸಾಕ್ಷಿ ಕೇಳ್ತೀರಲ್ರಿ, ಅದೇನ್ರಿ ಏನ್ರಿ ಸಂಪ್ರದಾಯ ನಿಮ್ದು? ಆ ಏನ್ ಸಂಪ್ರದಾಯ ಇದು? ಇದೇನೇ ನಿಮ್ಗೆ ಬುದ್ಧಿ ಹೇಳ್ಕೊಟ್ಟಿರೋದು? ಆ ಪಾಕಿಸ್ತಾನ ಒಪ್ಕೊಂತ ಇದೆ, ನಮ್ಮೇಲೆ ದಾಳಿ ಆಗಿದೆ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆ ಅಂತ ಹೇಳಿ ಇಡೀ ದೇಶ ಹೇಳ್ತಾ ಇದೆ, ನ್ಯಾಷನಲ್ ಚಾನಲ್ಗಳು ಹೇಳ್ತಾ ಇದೆ. ಇವತ್ತು ದೇಶ ನಮ್ಮ ನಮ್ಮ ಆರ್ಮಿ ಇವತ್ತು ಇಂಡಿಯನ್ ಆರ್ಮಿ ಅಷ್ಟು ದಾಳಿ ಮಾಡಿ ಬಂದಿದೆ, ಅಷ್ಟು ಅಷ್ಟು ಡ್ಯಾಮೇಜ್ ಮಾಡಿ ಬಂದಿದೆ ಅಂತ ಎಲ್ಲ ಒಪ್ಕೊಂತ ಇದ್ದಾರೆ. ನಮ್ಮ ಇಂಡಿಯಾಲಿರೋ ರಾಜಕಾರಣಿಗಳು ಏನ್ರಿ ಆಗಿದೆ? ಏನ್ ಮಣ್ಣು ತಿಂತೀರಾ, ಬೇರೆ ಏನಾರು ತಿಂತೀರಾ ನೀವು, ಕಸಾಯನ ತಿಂತೀರಾ? ದಯವಿಟ್ಟು ಹೇಳ್ತೀನಿ, ನಮ್ಮ ಆರ್ಮಿಯ ಬಗ್ಗೆ ಮಾತಾಡ್ಬೇಕಾದ್ರೆ ಯಾವುದೇ ಎಲ್ಲ ರಾಜಕಾರಣ ಎಲ್ಲ ಪಕ್ಷದವ್ರಿಗೂ ಹೇಳ್ತೀನಿ, ದಯವಿಟ್ಟು ಬಾಯಿನ ಹಿಡ್ತಲ್ಲಿ ಇಟ್ಕೊಂಡು ಮಾತಾಡಿ. ರಾಜಕೀಯ ರೀತಿ ಮಾತಾಡೋದ ರೀತಿಯಿಂದ ಮೈಕ್ ಇಟ್ಕೊಂಡು ಭಾಷಣ ಮಾಡ್ತಾರಲ್ಲ, ಭಾಷಣ ತರ ಮಾಡಕ್ ಹೋಗ್ಬೇಡಿ. ಇದನ್ನ ಆರ್ಮಿನ ಯಾವುದೇ ಕಾರಣಕ್ಕೂ ಒಂದು ಒಂದು ಪಕ್ಷಕ್ಕೆ ಸೀಮಿತ ಮಾಡಕ್ ಹೋಗ್ಬೇಡಿ. ಇವತ್ತು ನಮ್ಮ ದೇಶದ ಅವರು ಆರ್ಮಿ ದೇವರು ಅಂತ ಹೇಳ್ತಾರೆ ಅವರು. ಅವರಿಂದ ನಾವು ಇಲ್ಲಿದ್ದೀವಿ. ಅವ್ರಿಲ್ಲ ಅಂದ್ರೆ ನಾವು ಖಂಡಿತ ನಾವು ಇರಕ್ಕಾಗ್ತಿರ್ಲಿಲ್ಲ. ಒಂದು ನಿಮಿಷನೂ ನಮ್ಮ ತಾಯಿ ತಾ ಮಕ್ಕಳ ಜೊತೆ ನಾವು ನೆಮ್ಮದಿಯಾಗಿ ಇರಕ್ಕಾಗ್ತಿರ್ಲಿಲ್ಲ. ಅಲ್ಲೆಲ್ಲ ಅಟ್ಯಾಕ್ ಆಗ್ತಾ ಇತ್ತು. ಇವತ್ತು ಆರ್ಮಿ ಬಗ್ಗೆ ಯಾವುದೇ ಕಾರಣಕ್ಕೂ ಯಾರು ಮಾತಾಡಕ್ ಹೋಗ್ಬೇಡಿ. ಆರ್ಮಿ ಬಗ್ಗೆ ಯಾವ್ದು ಕೆಟ್ಟ ಕೆಟ್ಟದಾಗ ಯಾವ್ದು ಪೋಸ್ಟ್ ಮಾಡಕ್ ಹೋಗ್ಬೇಡಿ. ಆರ್ಮಿ ಆರ್ಮಿನೇ, ದೇವರು ಅವರು. ಅವರಿಂದ ನಾವು, ನಮ್ಮಿಂದ ಅವರೆಲ್ಲ. ಆರ್ಮಿ ಇರೋದ್ರಿಂದ ಇವತ್ತು ನಾವೆಲ್ಲ ನೆಮ್ಮದಿಯಾಗಿದ್ದೀವಿ, ನೆಮ್ಮದಿ ಊಟ ಮಾಡ್ತಾ ಇದ್ದೀವಿ. ಆರ್ಮಿ ಬಗ್ಗೆ ಮಾತಾಡ್ಬೇಕಾದ್ರೆ ಹಿಡ್ತಿದ್ದ ಬಾಯಿ ಇಡ್ತಾನೆ ಮಾತಾಡಿ. ದಯವಿಟ್ಟು ನಿಮ್ಮ ಪ್ರಚಾರಕ್ಕೋಸ್ಕರ ಆರ್ಮಿನ ಈ ರೀತಿನೇ ಕೆಟ್ಟ ಕೆಟ್ಟ ಮಾತಾಡೋದ್ಮೇಲೆ ಕಾನೂನು ಖಂಡಿತವಾಗಿ ಹೇಳ್ತೀನಿ, ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ಅವ್ರ ಮೇಲೆ ಕ್ರಮ ನೀವು ತಗೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಬೇರೆ ಯಾರ ಮೂರನೇ ಮಾತಾಡಿದ್ರೆ ಎಷ್ಟೊತ್ತು ಅವ್ರು ಬಿಡ್ತಿದ್ರ, ಅವ್ರ ಮೇಲೆ ಎಫ್ ಆರ್ ಆಗ್ತಿದ್ರಲ್ವಾ? ಯಾಕೆ ಅವ್ರನ್ನ ವಿಚಾರಕ್ಕೆ ಅಂತ ಇಲ್ಲ ನೀವು? ಯಾಕೆ ಈ ರೀತಿ ಮಾತಾ ಏನ್ ರೀತಿ ಮಾತಾಡಿದ್ರೆ ನಿಮ್ಗೆ ಯಾವ್ದು ಯಾವ್ದು ನಿಮ್ಗೆ ಸಾಕ್ಷಿ ಬೇಕು ಅಂತ ಕೇಳ್ಬೋದಿತ್ತಲ್ಲ, ಕೇಳ್ತಾ ಇಲ್ಲ. ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಮನೆ ಸಿದ್ದರಾಮಯ್ಯ ಅವ್ರಿಗೂ ಹೇಳ್ತಾ ಇದ್ದೀನಿ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಹ ಇಂಥ ಎಮ್ ಎಲ್ ಎಗಳಿಗೆ ನೀವು ದಯವಿಟ್ಟು ಕ್ರಮ ತಗೋಬೇಕು. ಅವ್ರ ಮೇಲೆ ದಯವಿಟ್ಟು ಇದು ಈ ರೀತಿ ಮಾತಾಡೋದು ನಿಮ್ಮ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, ನಮ್ಮ ದೇಶಕ್ಕಂತೂ ಒಳ್ಳೆ ಹೊಡೆತನೇ ಬೀಳ್ತದೆ. ದೇಶದ ಬಗ್ಗೆ ಮಾತಾಡ್ಬೇಕಾದ್ರೆ ಎಲ್ಲಾ ಪಾರ್ಟಿಯವರು ಸ್ವಲ್ಪ ಹಿಡಿತದಿಂದ ಮಾತಾಡಿ. ರಾಜಕಾರಣ ರಾಜಕಾರಣಿ ಕೊಲಸು ರಾಜಕಾರಣ ನೀವು ಹೆಂಗನ ಹೊಡೆದಾಡ್ತಾರೆ ಸಾಯಿ. ದೇಶ ಬಂದ್ಮೇಲೆ ದೇಶದ ಬಗ್ಗೆ ಮಾತಾಡ್ಬೇಕು, ನೋಡ್ಕೊಂಡು ಮಾತಾಡಿ.